ಪ್ರಸಾದ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಅದನ್ನು ಹೇಗೆ ಮಾಡಿರಲಿ, ಒಂದೇ ಒಂದು ತುತ್ತು ಸಿಕ್ಕರೂ ಕೂಡ ಸಾಕು ಅನ್ನೋಷ್ಟು ತೃಪ್ತಿ ಇರುತ್ತೆ ಅಲ್ವಾ ಪ್ರಸಾದ ತಿನ್ನೋದ್ರಲ್ಲಿ. ನಮಸ್ಕಾರ ವೀಕ್ಷಕರೇ, ನಾನು ಚೈತ್ರ, ಕನ್ನಡ ತಿಪ್ಪಾಕಶಾಲೆಗೆ ಸ್ವಾಗತ. ಹಯಗ್ರೀವ ಮಡ್ಡಿ ಪ್ರಸಾದ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ನಾನಿವತ್ತು ಸುಲಭವಾಗಿ ಹಯಗ್ರೀವ ಮಡ್ಡಿ ಪ್ರಸಾದನ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ಪು ಕಡಲೆಬೇಳೆನ ತೊಗೊಂಡಿದ್ದೀನಿ. ಒಂದ್ಸರಿ ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಟ್ಟು ನಂತರ ಇದನ್ನು ಒಂದೆರಡರಿಂದ ಮೂರು ವಿಜಿಲು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ನನ್ನ ರೆಸಿಪೀಸು ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ತೊಳೆದಿರುವಂತಹ ಕಡಲೆಬೇಳೆಗೆ ನಾನು ಮೂರು ಕಪ್ಪು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರನ್ನು ಹಾಕ್ಕೊಳ್ಳೋದು ಬೇಡ. ಕಡಲೆಬೇಳೆ ಬೇಯಲಿಕ್ಕೆ ತಕ್ಕಷ್ಟು ನೀರನ್ನು ಹಾಕಿದ್ರೆ ಸಾಕಾಗುತ್ತೆ. ಇದನ್ನು ಮೂರು ವಿಜಿಲು ಮಾಡ್ಕೊಂಬಿಡೋಣ. ಈ ಹಯಗ್ರೀವ ಮಡ್ಡಿ ಪ್ರಸಾದ ಎಷ್ಟು ರುಚಿ ಇರುತ್ತೆ ಅಂದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿ ಇರುತ್ತೆ. ನಾನಿಲ್ಲಿ ಮೂರು ವಿಜಿಲ್ನ ಮಾಡ್ಕೊಂಡಿದ್ದೀನಿ. ನಾವು ಈ ರೀತಿ ಕಡಲೆಬೇಳೆ ಬೇಯಿಸೋದಿನ ಹೊಟ್ಟೆ ಹೊಡ್ಕೊಳ್ಳೋರ್ಗೂ ಬೇಯಿಸ್ಕೊಳ್ಳೋದು ಅಂತೀವಿ, ಆ ರೀತಿ ಬೇಯಿಸ್ಕೊಂಡಿದ್ದೀನಿ. ಕಡಲೆಬೇಳೆಯಿಂದ ನೀರನ್ನು ಬೇರ್ಪಡಿಸ್ಕೊಳ್ಳೋಣ. ಬೇಳೆ ಕಟ್ಟನ್ನು ನಾನು ಹಾಗೆ ಇಟ್ಕೊಳ್ತಾ ಇದ್ದೀನಿ. ರಸಂ ಥರ ಸಾಂಬಾರು ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಕಡಲೆಬೇಳೆ ಬೇಯಿಸಿರೋ ನೀರಿಂದ ಈ ರಸನ ಎತ್ತಿಟ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಇದ್ರ ಸಾಂಬಾರು. ಹಾಗಾಗಿ ನಾನಿಲ್ಲಿ ದಪ್ಪ ತಳ ಇರುವಂತಹ ಒಂದು ಕಡಾಯಿನ ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡರಿಂದ ಮೂರು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳೋಣ. ಸಿಹಿ ಅಂದಮೇಲೆ ತುಪ್ಪನೇ ತುಂಬ ರುಚಿ ಕೊಡೋದು ಅಲ್ವಾ? ತುಪ್ಪ ಬಿಸಿಯಾದ ನಂತರ ಬೇಯಿಸಿಟ್ಟಿರುವಂತಹ ಕಡಲೆಬೇಳೆನ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಇದನ್ನು ಹುರ್ಕೊಳ್ತಾ ಹೋಗೋಣ. ಕಡಲೆಬೇಳೆನ ಇಷ್ಟು ಬೇಯಿಸ್ಕೊಂಡ್ರೆ ಹಯಗ್ರೀವ ಮಡ್ಡಿ ತುಂಬಾ ರುಚಿಯಾಗಿರುತ್ತೆ. ತಿನ್ನುವಾಗ ಬಾಯಿಗೆ ಒಂದೊಂದು ಬೇಳೆ ಸಿಕ್ಕರೆ ತುಂಬಾ ರುಚಿ ಅನಿಸುತ್ತೆ. ತುಂಬ ಮೆತ್ತಗಾದರೆ ಚೆನ್ನಾಗಾಗೋದಿಲ್ಲ. ಒಂದು ಐದು ನಿಮಿಷ ತುಪ್ಪದಲ್ಲಿ ಲೋ ಫ್ಲೇಮಲ್ಲೇ ಹುರ್ಕೊಂಡ ನಂತರ ಅರ್ಧ ಕಪ್ಪಷ್ಟು ಕೊಬ್ಬರಿ ತುರಿ ಹಾಗೆ ಮುಕ್ಕಾಲು ಕಪ್ಪು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಕರ್ಗೋ ತನಕ ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೊಳ್ತಾ ಇರೋಣ ಇನ್ನೊಂದು ಐದು ನಿಮಿಷ. ಈ ರೀತಿ ಹುರಿಯೋದ್ರಿಂದ ತುಪ್ಪದಲ್ಲೇ ಹಯಗ್ರೀವ ಮಡ್ಡಿ ತುಂಬಾ ರುಚಿಯಾಗಿರುತ್ತೆ. ಒಂದು ಅರ್ಧ ಬೆಲ್ಲ ಕರ್ಗದ ನಂತರ ಇದಕ್ಕೆ ಒಂದು ಮೂರು ಏಲಕ್ಕಿನ ಕುಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಘಮ ಘಮ ಅಂತ ಪರಿಮಳನೂ ಬರುತ್ತೆ, ಜೊತೆಗೆ ಸಿಹಿ ತಿನ್ನುವಾಗ ಇನ್ನೂ ತಿನ್ನೋಣ ಅನಿಸುತ್ತೆ, ಅಷ್ಟು ರುಚಿ ಅನಿಸುತ್ತೆ ಏಲಕ್ಕಿ ಹಾಕಿದಾಗ ಯಾವುದೇ ಸಿಹಿಗೆ. ಇನ್ನೇನು ಬೆಲ್ಲ ಕರಗಿದ್ದಾಗಿದೆ, ಇನ್ನೊಂದೆರಡು ನಿಮಿಷ ಹುರ್ಕೊಂಬಿಡೋಣ ಲೋ ಫ್ಲೇಮಲ್ಲೇ. ಈ ರೀತಿ ಒಂದೊಂದು ಬೇಳೆ ಹಾಗೇ ಇದೆ.
ನಾನು ತೋರಿಸಿರೋ ರೀತಿ ಬೇಯಿಸ್ಕೊಂಡ್ರೆ ಬೇಳೆನ ಈ ರೀತಿ ಒಂದು ಒಂದು ಬೇಳೆ ಹಾಗೆ ಉಳಿಯುತ್ತೆ. ತಿನ್ನುವಾಗ ಒಂದು ಒಂದು ಬೇಳೆ ಬಾಯಿಗೆ ಸಿಕ್ಕರೆ ತುಂಬಾ ರುಚಿ ಅನಿಸುತ್ತೆ. ಸಿಹಿ ಅಂದಮೇಲೆ ದ್ರಾಕ್ಷಿ ಗೋಡಂಬಿನ ಹಾಕಿಲ್ಲ ಅಂದರೆ ಸಂಪೂರ್ಣ ಅನ್ಸ್ಕೊಳ್ಳಲ್ಲ ಅಲ್ವಾ? ಸಿಹಿನ ತಿನ್ನುವಾಗ ದ್ರಾಕ್ಷಿ ಗೋಡಂಬಿ ಬಾಯಿಗೆ ಸಿಗ್ತಾ ಇದ್ದರೆ ಎಷ್ಟು ರುಚಿ ಅನಿಸುತ್ತೆ ಅಲ್ವಾ? ಒಂದೆರಡು ಸ್ಪೂನು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಚೆನ್ನಾಗಿ ಬಿಸಿಯಾದ ನಂತರ ಒಂದು ಹತ್ತರಿಂದ ಹದಿನೈದು ಒಣ ದ್ರಾಕ್ಷಿನ ಹಾಕ್ಕೊಳ್ಳೋಣ. ದ್ರಾಕ್ಷಿ ಚೆನ್ನಾಗಿ ಊದ್ಕೊಳ್ಳೋ ರೀತಿ ಹುರ್ಕೊಳ್ಳೋಣ. ಈ ದ್ರಾಕ್ಷಿನ ಹುರಿಯುವಾಗ ಊದ್ಕೊಳ್ಳೋದು ನೋಡಲಿಕ್ಕೆ ಎಷ್ಟು ಚಂದ ಅನಿಸುತ್ತೆ ಅಲ್ವಾ? ದ್ರಾಕ್ಷಿ ಆದ ನಂತರ ಗೋಡಂಬಿ ಚೂರುಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹತ್ತರಿಂದ ಹದಿನೈದು ಗೋಡಂಬಿನ ಚೂರು ಮಾಡಿ ಇಟ್ಕೊಂಡಿದ್ದೆ. ಬೇಕು ಅನಿಸಿದ್ರೆ ಕೊಬ್ಬರಿನೂ ಕೂಡ ಸಣ್ಣದಾಗಿ ಚೂರು ಮಾಡಿನೂ ಹಾಕ್ಕೊಳ್ಬೋದು, ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ಹಾಕಿಲ್ಲ, ನೀವು ಬೇಕಾದರೆ ಹಾಕ್ಕೊಳ್ಳಿ. ಚೆನ್ನಾಗಿ ಕೆಂಪುಗೆ ಹುರ್ಕೊಂಡ ನಂತರ ಹುರಿದಿರುವಂತಹ ಬೇಳೆಗಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಈ ಹಯಗ್ರೀವ ಮಡ್ಡಿ ಪ್ರಸಾದನ ವೈಕುಂಠ ಏಕಾದಶಿ ದಿನ ಪ್ರಸಾದಕ್ಕೆ ಅಂತ ಮಾಡಿದ್ದೆ, ನಿಮಗೂ ಕೂಡ ಒಮ್ಮೆ ತೋರಿಸ್ಬೇಕು ಅನಿಸ್ತು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಹಯಗ್ರೀವ ಮಡ್ಡಿ ರೆಡಿಯಾಗಿದೆ. ಲೋ ಫ್ಲೇಮಲ್ಲೇ ಈ ರೀತಿ ಹತ್ತು ನಿಮಿಷ ಆದರೂ ಹಯಗ್ರೀವ ಮಡ್ಡಿನ ಕುದಿಸೋದ್ರಿಂದ ಈ ರೀತಿ ರುಚಿಯಾಗಿ ನೋಡಲಿಕ್ಕೂ ಒಂದು ಚಂದ ಅನಿಸುತ್ತೆ. ಮೊದಲು ನಾನಿಲ್ಲಿ ಪ್ರಸಾದಕ್ಕೆ ಅಂದ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಮಕ್ಕಳಿರೋದ್ರಿಂದ ನಾನು ಏನೇ ಪ್ರಸಾದಕ್ಕೆ ಅಂತ ಮಾಡಿದ್ರು ಮೊದಲು ಎತ್ತಿಡ್ತೀನಿ. ಯಾವಾಗ ಬೇಕಾದರೂ ಮಕ್ಕಳು ತಿನ್ನಲಿಕ್ಕೆ ಬಯಸ್ತಾರಲ್ವ. ಪ್ರಸಾದನ ಮಾಡಿದ ತಕ್ಷಣ ನಾನು ಮೊದಲೇ ಈ ರೀತಿ ತೆಗೆದು ದೇವ್ರ ಮನೆಯಲ್ಲಿ ಇಟ್ಬಿಡ್ತೀನಿ. ಈ ರುಚಿಯಾದಂತಹ ಆರೋಗ್ಯಕರವಾದಂತಹ ಹಯಗ್ರೀವ ಮಡ್ಡಿ ಪ್ರಸಾದನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.